Want to join me?
No, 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 You can guide me, that's enough.
no. Guide me. Okay, you want to go by metro?
Sure.
Yeah, you go straight, you will get the metro station. And from there you will get train to KR Puram.
Oh, so sweet. Thank you.
Oh my God.
See you, see you. I'm from China.
ಏನಪ್ಪ, ಇಂಟರ್ನ್ಯಾಷನಲ್ ಗಿರಾಕಿ ಬಂತಲ್ಲ ಇಲ್ಲಿ. ನಾನು ನಾನು ಬಸವನಗುಡಿ.
See you, Basavanagudi.
ಬಸವನಗುಡಿ. ಆಯ್ತು, ಬಸವನಗುಡಿ.
See you.
See you, see you. ಏ, ಮತ್ತೆ ಬಂದ್ರಿ ನೀವೆಲ್ಲರೂ. ಎಲ್ಲರೂ ಒಂದೊಂದು ಭಾಷೆಯಲ್ಲಿ ಏನೇನೋ ಕೇಳ್ತಾ ಇದ್ದಾರೆ ನನಗೆ. ಇಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀರಾ, ನಿಮ್ಗೆ ಯಾರಿಗೂ ಕನ್ನಡ ಬರೋದಿಲ್ವಾ?
ನಮಗೂ ಕನ್ನಡ ಬರುತ್ತೆ.
ಕನ್ನಡ ಬರುತ್ತೆ ಡ್ಯೂಡ್. ಕನ್ನಡ ಬರ್ತಿದ್ರೆ ಕನ್ನಡದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ನೀವು?
ನೀವೇ ನಮ್ಮ ಭಾಷೆ ಮಾತಾಡ್ಬೇಕಾದ್ರೆ ನಮಗೆ
ಇದ ವಿಷಯ. ಹಿಂಗಾದ್ರೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು.
ಕೇಳಿ ಅಣ್ಣ, ಕೇಳಿ ತಮ್ಮ, ಕೇಳಿ ತಂಗಿ, ಕೇಳಿ ಅಕ್ಕ, ನಿಮ್ಗೆಲ್ಲ ಕನ್ನಡವನ್ನ ನಾನ್ ಹೇಳ್ಕೊಡ್ತೀನಿ, ತುಂಬಾ ಪ್ರೀತಿಯಿಂದ ಹೇಳ್ಕೊಡ್ತೀನಿ. ಏಯ್, ನೀನ್ ಯಾಕೆ ಕನ್ನಡ ಮಾತಾಡಲ್ಲ ಅಂತೆಲ್ಲ ಗದ್ರಲ್ಲ. ಏಯ್, ನೀನ್ ಕನ್ನಡದಲ್ಲಿ ಮಾತಾಡ್ಲೇಬೇಕು ಎಲ್ಲ ಆವಾಜ್ ಹಾಕಲ್ಲ. ನಾನು ನಮ್ಮ ಮನೆ ಮಕ್ಕಳಿಗೆ ಹೇಳ್ಕೊಡೋ ಹಂಗ್ ಕನ್ನಡ ಹೇಳ್ಕೊಡ್ತೀನಿ.
தம்பி, நீ இந்த மாதிரி சொல்ற, நான் கண்டிப்பா கன்னட கத்துக்கிறேன்.
ವಾಂಗ ಸರ್.
ಅಣ್ಣ, ಈ ತರ ಕನ್ನಡ చెప్పిస్తే పక్కనే కన్నడ నేర్చుకుంటా.
ಚಿರಂಜೀವಿ ಭವ. ಆಯ್ಯೇ. Welcome back.
See you, Kannada, see you.
ನೀಹಾ.
Ni hao.
Mohan Lal. ಉಸಿರುಸಿರಲಿ ಕುಣಿ ಕುಣಿಯುತ್ತ ನಲಿ ನಲಿಯುವುದೇ ಕನ್ನಡ.
ಖುಷಿ ಖುಷಿಯಲ್ಲಿ ಕುಣಿ ಕುಣಿಯುತ್ತ ನಲಿ ನಲಿಯುವುದೇ ಕನ್ನಡ.
ಉಸಿರಾಟದ ಏರಿಳಿತದ ಸಂತೃಪ್ತಿಯೇ ಕನ್ನಡ.
ಉಸಿರಾಟದ ಏರಿಳಿತದ ಸಂತೃಪ್ತಿಯೇ ಕನ್ನಡ.
ಓ, ನಮ್ ಉತ್ತರ ಕರ್ನಾಟಕ ಮಂದಿ ಹೇಗದಿರ್ರಿ? ಚಲೋ ಅದಿರ್ರಿ? ಬರ್ರಿ, ಒಂದ್ ಖಡಕ್ ರೊಟ್ಟಿ ಹಾಕುವ. ಓ, ನಮ್ ದಕ್ಷಿಣ ಕರ್ನಾಟಕ ಜನರೇ, ಹೇಗಿದ್ದೀರಾ? ಬನ್ನಿ, ಒಂದ್ ಮಸಾಲೆ ದೋಸೆ ತಿನ್ಕೊಂಬರೋಣ. ಓ, ನಮ್ಮ ಕರಾವಳಿ ಜನಕಲು ಆರಾಮ ಮರಾಯರೇ? ಎಂತ ಮಂಡೆ ಬಿಸಿ ಆಗ್ತಾ ಉಂಟು, ಒಂದು ಹುಲಿ ಡ್ಯಾನ್ಸ್ ಆಡುವ. ನಮ್ಮ ಕೋಲಾರಿನ ಚಿನ್ನದ ಕನ್ನಡಿಗಾರೆ, ಬನ್ನಿ. ಅವ್ರಕ ಇರ್ಕ ಯಾರ್ಕ ಬೇಡ, ನಮ್ ಕರ ಬನ್ನಿ, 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 ಬನ್ನಿ.
ಬರ್ತೇನೆ, ಬರ್ತೇನೆ.
ನಮ್ಮ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗೂ 4-4 ಕಿಲೋಮೀಟರ್ಗೂ ಒಂದೊಂದು ಕನ್ನಡ ಶೈಲಿ ಚೇಂಜ್ ಆಗುತ್ತೆ, ಕನ್ನಡ ಶೈಲಿ ಬದಲಾಗುತ್ತೆ. ಈ ನಮ್ಮ ಇಷ್ಟು ಶ್ರೀಮಂತಿಕೆಯನ್ನು ಹೊಂದಿರುವ ನಮ್ಮ ಕರ್ನಾಟಕ.
ಹೇಳೋ ಶಾತವಾಹನರು.
ವಿಜಯನಗರ ಸಾಮ್ರಾಟರು.